Sanchari Driver YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಬೆಳಗ್ಗೆನೆ ಮಂಡಿಪುಟ ಸ್ಟ್ಯಾಂಡಲ್ಲಿ ಕುಂತಿದ್ದೆ. ನಮ್ಮ ಸಲೀಂ ಫೋನ್ ಮಾಡಿ ಹೋಗೋಣ ಲೋಡ್ಗೆ ಅಂದ. ನಾನು ಮಾರ್ಕೆಟಿಗೆ ಬಂದೆ. ಮಾರ್ಕೆಟಿಗೆ ಬಂದು ಅಲ್ಲೊಂದು ಗಾಡಿ ಲೋಡ್ ಮಾಡ್ಕೊಂಡೆ. ಲೋಡ್ ಮಾಡ್ಕೊಂಡಿದ್ದ ತಕ್ಷಣ ಇನ್ನೊಂದು ಗಾಡೀಲಿ ಐತಪ್ಪ, ಅದ್ರಲ್ಲಿ ಒಂದು ಹಾಕಬೇಕು ಅಂದರು. ಅಲ್ಲಿಂದ ಮುಂದೆ ಬಂದೆ. ಮುಂದೆ ಬಂದರೆ ಪಕ್ಕ ಕೊಡಿ ಗಾಡಿ ಅಂದರು. ಒಳಗೆ ಕೂತ್ಕೊಂಡು ಸಿಗಾಕೊಬಿಟ್ಟಿದ್ದೀನಿ, ಈ ಕಡೆನೂ ಬರೋಕ್ಕಾಯ್ತಲ್ಲ.
ಹಬ್ಬದ ದಿವಸ ಮಕರ ಸಂಕ್ರಾಂತಿ ಹಬ್ಬ, ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ, ಶುಭವಾಗಲಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ವಿಡಿಯೋ ಮಾಡ್ಕೊಂಡು ಮುಂದೆ ನೋಡ್ತೀನಿ, ಗಾಡಿ ಬಂದು ನಿಂತಿತ್ತು. ನಾನು ಸುಮ್ಮನೆ ಮಕ್ಕ ಮಕ ನೋಡ್ತಾಯಿದ್ದೆ. ಅವಯ್ಯ ನನ್ನ ಮಕ ನೋಡೋಕೆ ನಾನು ಅವಯ್ಯನ ಮಕ ನೋಡ್ತಾಯಿದ್ದೆ. ಆ ಹುಡುಗ ಪಾಪ ಹೇಳ್ತಾ ಇದ್ದ, ಗಾಡಿ ಲೋಡ್ ಆಗ್ತೈತೆ ಅಲ್ಲಿ ಅಂತ. ಈಗ ಹಿಂದೆ ಹೋದ, ಹಿಂದೆ ಹೋಗಿ ನೋಡಿದ್ರೆ ಇನ್ನೂ ಲೋಡ್ ಮಾಡ್ತಾನೆ ಅವರೇ. ಏನಪ್ಪ ಇನ್ನೂ ಎಷ್ಟೊತ್ತಾಗುತ್ತೋ ಅಂದರೆ, ಆವಯ್ಯ ನೋಡಿದ್ರೆ ಮುಂದೆ ಇಳಿದ್ಬಿಟ್ಟು ಬರ್ತಾನೆ, ಲೋಡ್ ಆಯ್ತೇನಪ್ಪ ಅನ್ನಗೆ. ನಾನು ಇನ್ನೂ ಇಲ್ಲ ಕಾಣ ಅನ್ನಗೆ. ಈ ಕಡೆಯಿಂದ ದಾರಿ ಐತಲ್ಲ ಹೋಗೋಣ ಅಂದರೆ ಆ ಕಡೆಯಿಂದ ಹೋಗೋಕೆ ರೆಡಿ ಇಲ್ಲ ಆತ. ಹಿಂದೆಗಡೆ ನೀನು ಯಾವುದು ಗಾಡಿ ಬರ್ಲಿಲ್ಲ ಹೆಂಗೋ ನನ್ನ ದೃಷ್ಟಿಗೆ. ಅವರು ಗಾಡಿಯವರು ನೋಡ್ಕೊಂಡು ಬೇಜಾರಾಗ್ಬಿಟ್ಟು ನನ್ನ ಮನ್ಸಲ್ಲೇ ಬೈಕೊಂಡು ಅವಯ್ಯ ಅತ್ತ ಸೀದಾ ಗಾಡಿ ತಗೊಂಡು ರಿವರ್ಸೇ ಹೊಲ್ಟೋದ ಕಣಪ್ಪ ಅವಯ್ಯ, ನಿಂತ್ಕೊಂಡೇ ಇಲ್ಲ ಅಲ್ಲಿ ಅತ್ತ, ಹೋಗ ನಿನ್ನತ್ತ ಅಂತ. ಗಾಡಿ ಹೋಗ್ಬಿಡ್ತಲ್ಲ ಅಂತ ಇವ್ರು ನೋಡಿದ್ರೆ ಇವ್ರು ಇನ್ನೂ ತುಂಬ ಅದರಲ್ಲೇ ತುಂಬ್ತಾರ, ಹೋಗಪ್ಪ ಅತ್ತ ಒಂದೊಂದೇ ಒಂದೊಂದೇ ಅಂತ. ಹಿಂದೆ ತಿರುಗಿ ನೋಡ್ತೀನಿ, ಈಕೋ ಬಂದು ನಿಂತ್ಕೊಬಿಟ್ಟೈತೆ. ಈ ವಯ ಅಂತ ಕಿರ್ಚ ಆಡ್ತಾನಪ್ಪ, ಸುಮ್ಮನೆ ಇರ್ತಲ್ಲ ಅವಯ್ಯ ಅತ್ತ. ಆಮೇಲೆ ಮೌಲಿ ಸಾಬ್ರು ಹೇಳಿದ್ರು, ಇರ್ರಿ ಲೋಡ್ ಆಗ್ತೈತೆ ಹೋಗ್ತೈತೆ ಅಂದ್ರೆ ಹೇಳಿದ್ರು ಕೇಳ್ತಲ್ಲ ಅವಯ್ಯ ಅತ್ತ.
ಕಾರಿಂದ ಅಣ್ಣ ಕಿಡ್ಚಾಡ್ತಾ ಐತೆ, ಸೈಡ್ಗೆ ಹಾಕೊಳ್ಳೋ ಗಾಡಿನ ಅಂತ. ನಾವು ಏನ್ ಮಾಡೋಣ, ನಾವೇನ್ ಲೋಡಿಗೆ ಬಂದವರು.
ವಿಡಿಯೋ ಮಾಡ್ಕೊಂಡು ಈ ಕಡೆ ನೋಡ್ತೀನಿ, ಏರ್ ಕಮ್ಮಿ ಆಗ್ಬಿಟ್ಟೈತೆ. ಅದಕ್ಕೆ ಬಿಸಿಲಲ್ಲಿ ಗಾಡಿಗಳು ನಿಂತಾಗ ಏರ್ ಚೆಕ್ ಮಾಡ್ಕೋಬೇಕು. ಲೋಡ್ಗೆ ಹೋಗೋದಕ್ಕಿಂತ ಮುಂಚೆ ಚೆಕ್ ಮಾಡ್ಕೋಬೇಕು. ನಾವು ಚೆಕ್ ಮಾಡ್ಕೊಂಡಿದ್ದಿಲ್ಲ. ಲೋಡೆಲ್ಲ ಆಯಿತು, ಅಣ್ಣ ಏನೋ ಲೆಕ್ಕಾಚಾರ ಮಾಡ್ತಾಯಿತ್ತು. ನಾನು ತಲೆ ಕೆರ್ಕೊಂಡತ್ತ ನಿಂತ್ಕೊಂಡು ಇವಾಗ ಕುಣಗಲ್ ಹೋಗಿ ಅನ್ಲೋಡ್ ಮಾಡ್ಬಿಟ್ಟು ಬಂದು ಇನ್ನೊಂದು ಬಾಡಿಗೆ ಯಾವ್ದಾರು ನೋಡೋಣ ಅನ್ಕೊಂಡು ಪ್ಲಾನ್ ಮಾಡ್ಕೊಂಡು ದಾಡಿ ಮೇಲೆ ಕೈ ಇಕ್ಕೊಂಡು ದಾರಿಲಿ ಕುಣಗಲ್ ರೋಡೆಲ್ಲ ವೀಡಿಯೋ ಮಾಡಿದೆ. ಅದಕ್ಕೆ ಏನು ಮಾಡಿದೆ, ಅಲ್ಲಿ ವೀಡಿಯೋ ಅಲ್ಲಿ ಏನೋ ಮಾಡೋಕ್ಕಾಗಲಿಲ್ಲ. ಸ್ಪಾಟಿಗೆ ಬಂದೆ. ಸ್ಪಾಟಿಗೆ ಬಂದರೆ ಸುತ್ತಲೂ ನೋಡ್ತೀನಿ ಕುಣಗಲ್ ಪೂರ್ತಿ ಯಾವುದು ಇಲ್ವೇ ಇಲ್ಲ ಮಾಲಲ್ಲಿ. ಸ್ಟಾರ್ಟಿಂಗ್ ಹಾಕಿರೋದು ಇವರನ್ನೇ ಲೋಡ್, ಅದು ಮ್ಯಾಲ ಎತ್ತುತ್ತಾರಲ್ಲ ಇವರೆಲ್ಲ ರಿಲೇಷನ್ನು. ಅವ್ನು ನೋಡಿ ಚಿಕ್ಕ ಹುಡುಗ ಅವ್ನ ಮಗ, ಈತ ಈತನ ಅವ್ರ ಮಗನೇ. ಫಸ್ಟ್ ಫಸ್ಟ್ ಹಾಕಿರೋದು ಇವರೇನೆ ಅಲ್ಲಿ ಕುಣಗಲ್ಗೆ. ಮಕರ ಸಂಕ್ರಾಂತಿ ಹಬ್ಬಕ್ಕೆ ಫಸ್ಟ್ ಸ್ಟಾರ್ಟಿಂಗ್ ಲೋಡ್ ಇಳಿಸ್ತಾ ಇರೋದು ನನ್ನ ಗಾಡಿನೇ, ಹೋಗಿರೋದು ಅವ್ರದ್ದೇನೆ ಫಸ್ಟ್ ಮಾಲು. ಕುಣಗಲ್ಲಿ ಎಲ್ಲೂ ಮಾಲೇ ಇಲ್ಲ. ಕಬ್ಬು ಚೆನ್ನಾಗಿ ವ್ಯಾಪಾರ ಮಾಡಲಿ, ನನಗೂ ಗಾಡಿ ಬಾಡಿಗೆ ಸಿಗ್ ನೋಡಿ. ನಾನು ಕಬ್ಬು ತುಂಬ್ಕೊಂಡು ಹೋಗಿದ್ದೀನಿ, ಅವ್ರ ಮಗ ಆಯ್ತಾ ನೋಡಿ. ಸ್ಕೂಲ್ ರಜೆ ಇದ್ರೆ ಸೀದಾ ಅಪ್ಪನ ಜೊತೆ ಬಂದು ಅಪ್ಪನ ಜೊತೆ ವ್ಯವಹಾರಗಳು ನೋಡ್ಕೊಂಡು ಈ ವಯಸ್ಸಲ್ಲೇ ಜೀವನ ಸ್ಟಾರ್ಟ್ ಮಾಡೋರು ಅಂದರೆ ತಂದೆ ತಾಯಿಗೆ ಒಳ್ಳೆ ಮಕ್ಕಳಾಗಿರ್ತಾರೆ ಇವರು. ಇವ್ರ ಮ ಇವ್ರಿಗೆ ಆಯುಸ್ಸು ಆರೋಗ್ಯ ಕೊಡಲಿ, ಒಳ್ಳೆ ಬುದ್ಧಿ ಕೊಟ್ಟಿರಲಿ, ಇದೇ ಥರನೇ ಕೊನೆ ತನಕನೂ ತಂದೆ ತಾಯಿ ಜೊತೆ ಸಪೋರ್ಟಾಗಿ ನಿಂತ್ಕೊಳ್ಳಿ ಅಂತ ಅರ್ಸನ. ಆದರೂ ನೋಡಿ ಅಂತ ನೋಡಿ ಅವ್ರ ಅಣ್ಣ ಆ ಕಡೆ ಟೋಪಿ ಹಾಕೋಣ ಅವ್ರ ಅಣ್ಣ, ಅದು ಅವ್ರ ತಂದೆ ಸಪೋರ್ಟಾಗಿ ನಿಂತಾರೆ ನೋಡಿ ತಂದೆಗೆ.
ಲೋಡ್ ಮಾಡ್ತಾರೆ, ಗ್ಲಾಸ್ ಎಲ್ಲ ಹತ್ತಿಸ್ಬಿಡೋಣ ಏನಾದ್ರು.
ಧೂಳಾಗ್ಬಿಡುತ್ತಿದ್ದು.
ನೋಡಿ, ಗ್ಲಾಸ್ ಹಾಕ್ಬಿಟ್ಟು ಬಂದು ಈಗ ನೋಡಿದೆ, ಆದ್ರೆ ನಾಲ್ಕು ಜನನು ಮೇಲೆ ಇಬ್ಬರು, ಕೆಳಗಡೆ ಇಬ್ಬರು, ಎಲ್ಲ ಒಂದೇ ಫ್ಯಾಮಿಲಿ ಅವರು. ನೋಡಿ, ಸ್ಕೂಲ್ ರಜೆ ಇದ್ರು ಆ ಚಿಕ್ಕ ಮಕ್ಕಳು ಬಂದು ಅವ್ರ ಜೊತೆ ತಂದೆ ಜೊತೆ ಒಂದು ಮಗ ಹೆಲ್ಪ್ ಮಾಡ್ತಾ ಇದ್ದಾನೆ ಅಂದರೆ ಅದು ಒಂದು ಖುಷಿಯಾದ ವಿಷಯ. ಅದು ನನಗೂ ಒಂದು ಖುಷಿ ಆಯಿತು. ವೀಡಿಯೋ ಮಾಡೋಕ್ಕೇನು ಬೇಜಾರು ಅನಿಸ್ತಿಲ್ಲ. ಅನ್ಲೋಡ್ ಮಾಡೋದೆಲ್ಲ ವೀಡಿಯೋ ಮಾಡೋಣ ಅಂದ್ಕೊಂಡೆ. ಚೆನ್ನಾಗಿ ಮಾಡಿದ್ರು ಅವರು ಅನ್ಲೋಡೆಲ್ಲ ಹುಡುಗರು.
ಹಾಕೋರೆ ಶತ್ರುದು ಆಶೀರ್ವಾದ ಅಂತ ಇದು ನೋಡಿ ಗಾಡಿ ಮೇಲೆ ಇವ್ರದೇ ಅದು ಗಾಡಿ, ಈ ಕಬ್ಬಾರವ್ರದ್ದು ಶತ್ರು ಆಶೀರ್ವಾದ ಅಂತೆ. ಏನೇನ್ ಹೆಸರೈತೆ ನೋಡಿ ಇಲ್ಲಿ. ಶತ್ರುಗಳಿಗೆ ನೀವ್ ಆಶೀರ್ವಾದ ಮಾಡೋದ ಇಲ್ಲ ಶತ್ರುಗಳು ನಿಮ್ಗೆ ಆಶೀರ್ವಾದ ಮಾಡೋದ? ಅವ್ರು ನಿಮ್ಗೆ ಆಶೀರ್ವಾದ ಮಾಡೋದಾ? ನೋಡಿ ಚೆನ್ನಾಗಿದೆ ಐಡಿಯಾ ನಿಮ್ದು. ಹೆಡ್ಲೈನ್ಸ್ ಎಲ್ಲ ಹಾಕ್ಬಿಡೋಣ.
ವ್ಯಾಪಾರ ತುಮಕೂರಲ್ಲಿ ತಾಂಡಿದ್ದನ್ನು ತಾಂಡವರು ಇಬ್ಬರು ಅವ್ರ ಅಣ್ಣ ತಮ್ಮದಿರೋ ರಿಲೇಷನ್ ಗೊತ್ತಿಲ್ಲ, ಆದರೆ ಅವರು ಇಬ್ಬರು ಮಕ್ಕಳು ಅವ್ರಿಗೆ. ಇವ್ರು ನಾಲ್ಕೇ ಜನ ಸೇರ್ಕೊಂಡು ಗಾಡಿ ಅನ್ಲೋಡ್ ಮಾಡಿದ್ರು. ವ್ಯಾಪಾರನೂ ಇವರೇ ಮಾಡೋದು, ಗಾಡಿ ಅನ್ಲೋಡು ಅವರೇ ಮಾಡಿದ್ರು. ಈ ಸ್ಕೂಲ್ ರಜಾ ಇತ್ತಲ್ಲ, ಈ ನಾಲ್ಕು ದಿವಸ ಏನು ರಜಾ ಇತ್ತು ಹಬ್ಬಕ್ಕೆ, ಆ ರಜೆಗೋಸ್ಕರ ಬಂದು ತಂದೆ ತಾವು ಕೆಲಸ ಮಾಡ್ತಾರೆ ನೋಡಿ ಆ ಮಕ್ಕಳು. ಅದೊಂಥರ ಖುಷಿ ನೋಡಿ. ಆಡೋ ವಯಸ್ಸಲ್ಲಿ ಆ ಮಕ್ಕಳನ್ನು ಅವ್ರ ತಂದೆ ಜೊತೆ ಸಪೋರ್ಟಾಗಿ ಬಾರಪ್ಪ ನಾನು ಇದ್ದೀನಿ ಅನ್ನೋದೊಂದು ಬೆನ್ನೆಲುಬಾಗಿ ನಿಂತಾರಲ್ಲ, ಅದಕ್ಕೆ ಗ್ರೇಟ್. ನಿಲ್ಸೋಕ್ಕಾಗಲ್ಲ ಕಣೋ, ಅಲ್ಲಿ ನಿಲ್ಲಿಸ್ಬೇಡ ಅಂತ ಹೇಳಿದ್ರು ಅವರು. ಆದ್ರೂ ಇಲ್ಲ ಅಲ್ಲಿ ನಿಲ್ಲಿಸ್ಬೋದು, ನನ್ನ ಗಾಡಿ ನಿಲ್ಸೇ ನಿಲ್ಲಿಸ್ತೀನಿ ಅಂತ ಆತ ತಿಳ್ಕೊಂಬರ್ತಾನೆ. ಅವ್ರು ಹೇಳ್ತಾರೆ ಅಲ್ಲಿ ನಿಲ್ಸ್ಬೇಡಪ್ಪ, ತಿರ್ಗಾ ತೆಗಿಯೋಕ್ಕಾಗಲ್ಲ ಅಂತ. ಅವನಿಗೆ ಕೇಳಿದ್ರೆ ಇಲ್ಲ ತಕ್ಕೋಬೋದು, ಅಲ್ಲಿ ನಿಲ್ಲಿಸ್ಬೋದು ಅಂತಾನೆ. ನನಗೆ ನಗ ಅವ್ನು ನೋಡಿದ್ರೆ. ಆಟ ಆಡೋ ವಯಸ್ಸಲ್ಲಿ ಕೆಲಸ ಮಾಡ್ತಾರೆ, ಸ್ಕೂಲ್ ರಜಾ ಇದ್ರೂ ಬಂದು ಕೆಲಸ ಮಾಡ್ತಾರಲ್ಲ, ಅದೇ ಗ್ರೇಟ್. ಅವರೆಲ್ಲ ಸೇರ್ಕೊಂಡು ಜಲ್ದಿ ಜಲ್ದಿ ಅಲ್ಲಿ ಇಳಿಸಿದ್ರು. ಇನ್ನೊಂದು ಕಡೆ ಅನ್ಲೋಡ್ಗೆ ಹೋಗ್ಬೇಕಾಯ್ತು, ಅದೇ ಲೋಡೆ. ಆ ಹುಡುಗರೆಲ್ಲ ಎಷ್ಟು ಚುರುಕಾಗೋರು ಅಂದರೆ ಫುಲ್ ಶಾರ್ಪ್ ಆಗೋರು ಬಿಟ್ರಿ ಅವ್ರು ಎರಡು ಮಕ್ಕಳನ್ನು ಫುಲ್ ಶಾರ್ಪ್ ಕಂಡ್ರೆ ಅವರು.
ನಾವು ಹಂಗೆ ಹೇಳಲ್ಲಪ್ಪ, ವಿಡಿಯೋ ಹಾಕ್ತೀವಿ ಅಂದ್ರೆ ಹಾಕಿ ಹಾಕ್ತೀವಿ.
ಆಕ್ಚುಲಿ
ಹಾ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಬೇಕು, ಹಾಕಿ ಹಾಕ್ತೀವಿ. ಯಾಕೆ ಹಾಕಲ್ಲ ವಿಡಿಯೋನ? ವಿಡಿಯೋ ಮಾಡೋದೇನಕ್ಕೆ ಸುಮ್ಮನೆ ಶೋಕ್ ಮಾಡ್ತೀನ?
ದಾಳಿ ಹಂಗೆ ಚಾನಲ್.
ಹಾ, ಶೋಗೆಲ್ಲ ಮಾಡಲ್ಲಲ್ಲ. ಕೊಡಿಲಿ. ಹ್ಮ್ ಪೂರ್ತಿ ಇಲ್ಲ. ಏನ್ ಕಬ್ಬಣನಪ್ಪ ಅದು? ಬ್ಲಾಕ್ ಕಬ್ಬಣನ? ಕಬ್ಬಣ ತಿನ್ನದ, ಕಬ್ಬು ತಿನ್ನದ? ಕಬ್ಬು ಕಬ್ಬು. ಆ ಹುಡುಗ ಒಬ್ಬ ಹೇಳ್ಕೊಡ್ತಾನಲ್ಲ.
ಹ್ಮ್ ಲಾಸ್ಟಾಗೆ ಇಂಟರ್ವ್ಯೂ ತಗೊಳ್ಳಿ ಅವ್ರದ್ದು.
ಹಾ, ಇಂಟರ್ವ್ಯೂ ತಾಂಬೇಕು ಆತಂದು ನಗ್ತಾನಲ್ಲಪ್ಪ. ನೋಡ, ಇದೊಂದ್ ಕಟ್ಟ ಹಂಗೆ ಎಳ್ಕೊಡ್ದು ಎತ್ತಿ ಎಳ್ಕೊಡ್ತಾನ ನೋಡಿ ಆತ ಹುಡುಗ ಅವನು. ಹಾ, ಎಲೆ. ಹಾ, ಹಾಕ್ತಿ ಹಾಕ್ತಿ
ಫುಲ್ ಗಾಡಿ ಖಾಲಿ ಮಾಡಿಕೊಟ್ಟ ನೋಡಿ ಆ ಹುಡುಗ. ಎಳ್ದು ಎಳ್ದು ಕೊಡಂಗೆ ಅವ್ರ ತಂದೆ ಹಾಕ್ಕಳಂಗೆ ಎರಡು ಕಡೆ ಅನ್ಲೋಡ್ ಮಾಡ್ದ. ಫಸ್ಟು ಮುಂದೆಗಡೆ ಅಲ್ಲಿ ಅವ್ರ ಇನ್ನೊಬ್ರು ತಮ್ಮನಿಗೇನು, ಈ ಕಡೆ ಈಗ ಕಬ್ಬು ಚೆನ್ನಾಗಿ ಎಳ್ಕೊಟ್ಟ ಕಣ್ರಿ. ದೊಡ್ಡೋರಿದ್ರು ಸುಸ್ತಾಗ್ಬಿಟ್ಟಿರೋರು.
ಮಾಡ್ಬಿಟ್ರಲ್ಲ ಗಾಡಿನ ನೀವು. ಹಾ,
ಇನ್ನು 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 ಬರ್ತಿದ್ರೆ ಬೇಗ.
ಇನ್ನ ಬರ್ತಾ ಇದ್ರಾ? ಇವ್ರಿಬ್ಬರನ್ನ ಇಟ್ಕೊಂಡು ಎಲ್ಲ ಖಾಲಿ ಮಾಡ್ಬಿಟ್ರಲ್ಲ ನೀವು. ಬೇರೆ ಕೂಲಿ ಕೊಡ್ಬೇಕು ಅಂತನಾ?
ಯಾರು ಇವತ್ತು ಗ್ಲಾಸ್ ಕಲರ್.
ಹಾ, ಏಯ್ ಓಡ್ಬೇಡ ಬಾರಲ್ಲ, ಯಾಕ ಓಡ್ತೀಯಾ? ನಾಚಿಕೆನಾ ನಿನ್ಗೆ? ಜಾಸ್ತಿ ಬಾಡಿಗೆ ಸಿಗ್ಲೆ. ಯಾರೊಬ್ರಿಗೆ ಹಿಡಿಬೇಕು.
ಇಸ್ಕೊರಪ್ಪ, ಹ್ಯಾಪಿ ಸಂಕ್ರಾಂತಿ
ವಿಶ್ ಮಾಡಪ್ಪ, ಯಾಕೆ ನಾಚಿಸ್ಕಂಚ?
ಬೋಲೋ. ಹ್ಯಾಪಿ ಸಂಕ್ರಾಂತಿ,
ಜೋರಂಗ್ ಹೇಳು, ಯಾಕೆ ಮೈಕ್ ಸೆಟ್ ಆಫ್ ಆಗೈತಾ?
ಹ್ಯಾಪಿ ಸಂಕ್ರಾಂತಿ ಬೋಲೋ ಭೈ ಹಮಾರ you.
Wish happy Sankranti sir ನಿಮ್ಗೂನು.
Sir, happy Sankranti. Thank you, thank you sir, bye.
ಎಲ್ಲರಿಗೂ ಹಾಯ್ ಹೇಳ್ಬಿಡಿ. ಅಪ್ಪ
ಖಾಲಿ
ಎಕ್ಸು ಬೀಸ್ ಅಲ್ಲ, ಒಂದ್ ನೂರ ಇಪ್ಪತ್ತು. ಚೆನ್ನಾಗಿ ವ್ಯಾಪಾರ ಮಾಡು.
ನೋಡಿ ನಮ್ಮ ಕೋರ್ಟ್ ಇದು, ಸಿವಿಲ್ ಕೋರ್ಟ್ ಕುಣಿಗಲ್ದು.
ಹೇಳ ಹಾಯ್ ಗಾಯ್ಸ್ ಅಂತ ಹೇಳ. ಏನ ಹೇಳ?
ಫೋನ್.
ಕಬ್ಬೇರ ಕೊಟ್ಟಾರ ತಿನ್ನೋ ಅಂತ. ಎಲ್ಲ ಐವತ್ತು ರೂಪಾಯಿ ಅಂತ. ಏಯ್ ನಾಚಿಕೆ ಹಾಕೋ ಬೀಳ್ತಾ ಇದ್ಯಾ ಕೂಗ? ಎಷ್ಟೊಂದು ಟ್ಯಾಲೆಂಟ್ ಆಗಿದ್ಯಾ ನೀನು. ಹಾ.
ಅವ್ರು ಬನ್ನಿ ಸರ್ ಬಾಡಿಗೆ ಇಸ್ಕೊಳ್ಳಿ ಅಂದರು. ಏನೋ ಮಾತಾಡ್ತಾಯಿದ್ರು ಅವ್ರು, ಏನೋ ಒಂದು ಕತೆ. ಆಮೇಲೆ ನಾನು ಹೇಳ್ದೆ ಲೇಟಾಗಿದೆ ಅಂತ ಕೇಳಿದೆ. ಏ ಏನಿಲ್ಲ ತಾಳಿ ಅಂತ ಹೇಳಿದ್ರು. ಸ್ವಲ್ಪ ಜಾಸ್ತಿ ಕೊಡಿ ಸರ್ ಅಂದೆ.
ಅವ್ರ ಕೈಯಲ್ಲಿ ಹಿಡ್ಕೊಂಡು ಅವ್ರು ಎಷ್ಟು ಹೇಳಿದ್ರು ನಾನು ಕೊಡ್ತೀನಿ ಅಂತ ಎಣಿಸ್ಬಿಟ್ಟು ಕೊಟ್ಟರು. ಹೇಳ್ದಷ್ಟೇ ಕೊಟ್ಟಿದ್ದೀರಾ ಅಂದೆ. ಒಂದು ಲೇಟಾಗೈತಲ್ಲ, ನೂರ ಇನ್ನೂರು ಜಾಸ್ತಿ ಕೊಡಿ ಅಂದೆ. ಇಲ್ಲ ಸರ್ ಹೋಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂದರು. ಆಮೇಲೆ ಇಲ್ಲ ಕೊಡಿ ಸರ್, ಲಾಸ್ ಆಗುತ್ತೆ, ಲೇಟಾಯಿತು, ತುಂಬ ಹೊತ್ತಾಯ್ತು ನಾನು ಬಂದು ಅಂದೆ. ಇಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳಿ, ನನ್ನ ಹತ್ರ ಯಾವುದೂ ಇಲ್ಲ ಅಂದರು. ಇಂದಿನ ವೀಡಿಯೋ ಮುಗೀತು. ಕುಣಗಲ್ ಬಾಡಿಗೆ ಹೋಗಿದ್ದು. ಇನ್ನು ಮುಂದಿನ ವೀಡಿಯೋ ಬರೋ ತನಕ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.